అర్ధ తాసు ధ్య పడీత శక్తి ఎనర్జీ

ರಿಲ್ಯಾಕ್ಸ್ ಪಡಿಲಿಕ್ಕಾಗಿ ಆದರೆ ರಿಲ್ಯಾಕ್ಸ್ ಮೆಡಿಟೇಷನ್ ಆಗುತ್ತಲ್ಲ ಸೊ ಯು ಯು ಎನಿ ಎನಿ ಸ್ಲೀಪ್ ಸ್ಲೀಪ್ ರಿಕ್ವೈರ್ ಸೊ ಹಾಗಿದ್ದಾಗ ನೀವು ಮತ್ತೆ ಮಲಗುವ ಅವಶ್ಯಕತೆ ಇಲ್ಲ ನಿದ್ದೆ ಮಾಡುವ ಅವಶ್ಯಕತೆ ಇಲ್ಲ ದ ಹೋಲ್ ಹೋಲ್ ನೈಟ್ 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 ರೀಡಿಂಗ್ ಬುಕ್ಸ್ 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 ಐ ಐ ಐ ರೀಡ್ ರೀಡ್ ಟೈಮ್ ಡೂ ಮೈ ಮೈ ಜಾಬ್ ಆಲ್ ರಾತ್ರಿ ಪೂರ್ತಿ ಧ್ಯಾನದಲ್ಲಿ ಕಳಿಬೇಕು ರಾತ್ರಿ ಪೂರ್ತಿ ಪುಸ್ತಕಗಳನ್ನ ಓದೋದರಲ್ಲಿ ಕಳಿಬೇಕು ಎಷ್ಟೊಂದು ಪುಸ್ತಕಗಳಿದೆ ಮತ್ತೆ ಯಾವಾಗ ನೀವು ಓದ್ತೀರಿ ಒನ್ ಹಂಡ್ರೆಡ್ ತೌಸಂಡ್ ಬುಕ್ಸ್ ಅಂದ್ರೆ ಒಂದು ಲಕ್ಷ ಪುಸ್ತಕಗಳಿದೆ ಯಾವಾಗ ಓದೋದು ಡೇ ಟೈಮ್ ಅಲ್ಲಿ ಡ್ಯೂಟಿ ಮಾಡೋದು ಹಾಫ್ ಅನ್ ಅವರ್ ಮೆಡಿಟೇಷನ್ ಇಸ್ ಗುಡ್ ಸಿಕ್ಸ್ ಅವರ್ಸ್ ಆಫ್ ಸ್ಲೀಪ್ ಬಾಬಾ ಆರು ತಾಸು ಏನು ಆರು ತಾಸು ನಿದ್ದೆ ಮಾಡುವುದು ಮಾಡುವುದನ್ನ ಅರ್ಧ ತಾಸು ಧ್ಯಾನದಲ್ಲಿ ಪಡೆಯುವುದು ಶಕ್ತಿಯನ್ನ ಯು ಡೋಂಟ್ ರಿಕ್ವೈರ್ ಎನಿ ಸ್ಲೀಪ್ ನೀವು ಮಲಗುವ ಅವಶ್ಯಕತೆ ಇಲ್ಲ ಯು ಕಾಂಕರ್ಡ್ ಸ್ಲೀಪ್ ದ ಹೋಲ್ ನೈಟ್ ಟೈಮ್ ಬಿಕಮ್ ಪ್ರೊಡಕ್ಟಿವ್ ಸಂಪೂರ್ಣ ರಾತ್ರಿಯನ್ನು ನೀವು ಉಪಯೋಗ ಮಾಡಿಕೊಳ್ಳಬೇಕು ಡೇ ಟೈಮ್ ಯು ಡೂ ಯುವರ್ ಡ್ಯೂಟಿ ಟು ದ ವರ್ಲ್ಡ್ ಹಗಲಿನ ಸಮಯದಲ್ಲಿ ಹೊರಗಡೆ ನಿಮ್ಮ ಬದುಕಿಗಾಗಿ ಕೆಲಸ ಮಾಡಿ ಹೊರಗಡೆ ಹೋಗಿ ನೈಟ್ ಯು ಡ್ಯೂಟಿ ಯುವರ್ ಡ್ಯೂಟಿ ಟು ಯುವರ್ ಸೆಲ್ಫ್ ರಾತ್ರಿ ಸಮಯದಲ್ಲಿ ನಿನ್ನ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕೆಲಸ ಏನೋ ಮೆಡಿಟೇಷನ್ ಧ್ಯಾನ ಸ್ಲೀಪ್ ಲೈಕ್ ದಿಸ್ ನೋ ಯು ಸಿಟ್ ಸಿಂಡ್ ರಾತ್ರಿ ಕೂಡಲೇ ಏನ್ ಮಾಡ್ತೀರಿ ಹೋಗಿ ನೋ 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 ರಾತ್ರಿ ಆಗೋದು ಮತ್ತೆ ಧ್ಯಾನ ಅಷ್ಟೇ ಮಲ್ಕೋತಿ ಉಸಿರಾಟದ ಮೇಲೆ ಗಮನ ಕೊಟ್ಟು ರಾತ್ರಿ ಎ ಸ್ಟ್ರಾಂಗ್ ಸೋಲ್ ಪ್ರತಿ ರಾತ್ರಿಯನ್ನು ಕೂಡ ನೀವು ಉಪಯೋಗಿಸಿಕೊಂಡು ನೀವು ಒಬ್ಬ ಸ್ಟ್ರಾಂಗ್ ಆತ್ಮ ಸೋಲ್ ಆಗ್ಬೇಕು ನೈಟ್ ಟೈಮ್ ಇಸ್ ನಾಟ್ ಸ್ಲೀಪ್ ಆಲ್ ಯಾವುದೇ ಕಾರಣಕ್ಕೂ ರಾತ್ರಿ ಇರೋದು ನೈಟ್ ಟೈಮ್ ಇಂಡಿವಿಜುವಲ್ ರಾತ್ರಿ ಇರೋದು ನಿಮ್ಮ ವೈಯಕ್ತಿಕವಾಗಿ ಧ್ಯಾನ ಸಾಧನೆ ಮಾಡಲಿ ಅಂತ ರಾತ್ರಿ ಇರೋದು ರಿಮೆಂಬರ್ ದಿಸ್ ಹಾಫ್ ಅನ್ ಆಫ್ ಆಫ್ ಮೆಡಿಟೇಷನ್ ಸಿಕ್ಸ್ ಅವರ್ಸ್ ಸ್ಲೀಪ್ ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇರೋದು ಅರ್ಧ ತಾಸು ಧ್ಯಾನ ಮಾಡೋದು ನಿದ್ದೆ ಮಾಡೋದು ಒಂದೇ ಯು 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 ಇಟ್ ಇಟ್ ಯುವರ್ ಯುವರ್ ಸೆಲ್ಫ್ ಟ್ರೈ ಟ್ರೈ ಫಸ್ಟ್ ಅದನ್ನ ಮಾಡಿ ಇಮ್ಯಾಜಿನ್ ಎವ್ರಿ ನೈಟ್ ಫಾರ್ ಲೈಫ್ ಗೋ ಒಂದು ಸಾರಿ ಯೋಚನೆ ಮಾಡಿ ಒಂದು ಪ್ರತಿ ರಾತ್ರಿಯನ್ನು ನೀವು ಈ ತರ ಧ್ಯಾನದಲ್ಲಿ ಧ್ಯಾನ ಮಾಡಿ ಕಳೀತ ಅದರ ಪ್ರಯೋಜನ ಪಡೆದ್ರೆ ನಿಮ್ಮ ಜೀವನ ಏನೆಲ್ಲ ಆಗಿಬಿಡಬಹುದು ಯಾವ ಮಟ್ಟಕ್ಕೆ ಹೋಗ್ಬೋದು ಸಾಧನೆ ಡ್ಯೂಟೀಸ್ ಫ್ಯಾಮಿಲಿ ಡ್ಯೂಟೀಸ್ ಸೊಸೈಟಿ ಡ್ಯೂಟೀಸ್ ಕಮ್ಯುನಿಟಿ ಡ್ಯೂಟೀಸ್ ಡ್ಯೂಟೀಸ್ ಹಗಲು ಸಮಯದಲ್ಲಿ ನೀವು ಹೊರಗಡೆ ಕೆಲಸ ಮಾಡಿ ಫ್ಯಾಮಿಲಿಗೋಸ್ಕರ ಸೊಸೈಟಿಗೋಸ್ಕರ ಸಮಾಜಕ್ಕೋಸ್ಕರ ಅಥವಾ ಹೊಟ್ಟೆಪಾಟಿಗೋಸ್ಕರ ಉದ್ಯೋಗ ಏನ್ ಬೇಕಾದ್ರೂ ಎಲ್ಲ ಫ್ರೀ ಇದೆ ಎಲ್ಲ ಡ್ಯೂಟೀಸ್ ಡೇ ಟೈಮ್ ಸೇಮ್ ಡ್ಯೂಟೀಸ್ ಆಸ್ ಯು ಡೂಯಿಂಗ್ ಎರ್ಲಿಯರ್ ನೋ ಚೇಂಜ್ ಇನ್ ಯುವರ್ ಡ್ಯೂಟೀಸ್ ಬಟ್ ನೈಟ್ ಟೈಮ್ ಇಸ್ ಯುವರ್ ಸಲ್ಫ್ ಯುವರ್ ಓಂ ಟೈಮ್ ಆದ್ರೆ ರಾತ್ರಿ ಸಮಯ ಇರೋದು ನಿನಗಾಗಿ ನಿನ್ನ ಸ್ವಂತಿಕೆಗಾಗಿ ವೈಯಕ್ತಿಕವಾಗಿ ಅಂದ್ರೆ ನಿನ್ನ ಪರ್ಸನಲ್ ಡೆವಲಪ್ಮೆಂಟ್ ನೈಟ್ ಟೈಮ್ ರೀಡ್ ಬುಕ್ಸ್ ರಾತ್ರಿ ಸಮಯದಲ್ಲಿ ಧ್ಯಾನ ಮಾಡಿ ರಾತ್ರಿ ಸಮಯದಲ್ಲಿ ಓದಬೇಕು